ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಈ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ನೋಡೋಣ. ಸೊ ಈಗ ನಾವು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ತಿಂಗಳಿನ ಗ್ರಹಸ್ಥಿತಿಗಳನ್ನು ನಾವು ಮೊದಲಿಗೆ ಅಧ್ಯಯನ ಮಾಡೋಣ. ಅಕ್ಟೋಬರ್ ಒಂದನೇ ತಾರೀಕು ಸೂರ್ಯೋದಯಕ್ಕೆ ನಾವು ಒಂದು ಕುಂಡಲಿಯನ್ನು ಹಾಕಿದಾಗ ಈ ರೀತಿಯ ಗ್ರಹಸ್ಥಿತಿಗಳು ಇರ್ತವೆ. ಲಗ್ನದಲ್ಲಿ ಕೇತು, ಮತ್ತು ಲಗ್ನದಲ್ಲಿ ಉಚ್ಚ ಬುಧ, ಮತ್ತು ಲಗ್ನದಲ್ಲಿ ಸೂರ್ಯ ಇರ್ತಾನೆ. ಎರಡನೇ ಮನೆಯಲ್ಲಿ ದ್ವಿತೀಯಾಧಿಪತಿ ಅಂದರೆ ತುಲಾ ತುಲಾ ರಾಶಿಯ ಅಧಿಪತಿ ಶುಕ್ರ ತನ್ನ ಸ್ವಕ್ಷೇತ್ರದಲ್ಲಿರ್ತಾನೆ. ಮತ್ತು ಷಷ್ಠದಲ್ಲಿ ಅಂದರೆ ಆರನೇ ಮನೆಯಲ್ಲಿ ವಕ್ರ ಶನಿ ತನ್ನ ಮೂಲ ತ್ರಿಕೋಣ ಕುಂಭರಾಶಿಯಲ್ಲಿರ್ತಾನೆ. ಮತ್ತು ಏಳನೇ ಮನೆಯಲ್ಲಿ ರಾಹು ಇರ್ತಾನೆ. ಒಂಬತ್ತನೇ ಮನೆಯಲ್ಲಿ ಶುಕ್ರನ ಮನೆಯಲ್ಲಿ ಗುರು ಮತ್ತು ಬುಧ ಅಂದರೆ ಹತ್ತನೇ ಬುಧನ ಮನೆ ಅಂದರೆ ಹತ್ತನೇ ಮನೆ ಮಿಥುನದಲ್ಲಿ ಕುಜ ಮತ್ತು ಹನ್ನೆರಡನೇ ಮನೆ ಸಿಂಹದಲ್ಲಿ ಚಂದ್ರ ಇರ್ತಾನೆ. ಇದು ಅಕ್ಟೋಬರ್ ಒಂದನೇ ತಾರೀಕಿಗೆ ಸೂರ್ಯೋದಯಕ್ಕೆ ಹಾಕಿದ ಕುಂಡಲಿ. ಮತ್ತು ಈ ಅಕ್ಟೋಬರ್ ತಿಂಗಳಿನಲ್ಲಿ ಮೇಜರ್ ಪ್ಲಾನೆಟರಿ ಟ್ರಾನ್ಸಿಟ್ ಅಂದರೆ ಪ್ರಮುಖ ಗ್ರಹ ಪಥ ಬದಲಾವಣೆಗಳು ಯಾವುವು ಅಂದರೆ, ಅಕ್ಟೋಬರ್ ಹದಿನೈದಕ್ಕೆ ಸೂರ್ಯ ಬಂದು ತುಲಾರಾಶಿಗೆ ಪ್ರವೇಶ ಮಾಡ್ತಾನೆ, ತನ್ನ ನೀಚ ರಾಶಿ ತುಲಾರಾಶಿಗೆ ಪ್ರವೇಶ ಮಾಡ್ತಾನೆ. ಮತ್ತು ಬುಧ ಅಕ್ಟೋಬರ್ ಒಂಬತ್ತಕ್ಕೆ ತುಲಾರಾಶಿ ಪ್ರವೇಶಿಸ್ತಾನೆ. ಮತ್ತು ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ವೃಶ್ಚಿಕಕ್ಕೆ ಪ್ರವೇಶ ಪ್ರವೇಶಿಸ್ತಾನೆ. ಕುಜ ತನ್ನ ನೀಚ ರಾಶಿ ಕಟಕಕ್ಕೆ ಪ್ರವೇಶಿಸ್ತಾನೆ. ಮತ್ತು ಅಕ್ಟೋಬರ್ ಹದಿನೇಳರಂದು ಕುಜ ತನ್ನ ನೀಚ ರಾಶಿ ಕಟಕಕ್ಕೆ ಪ್ರವೇಶ ಮಾಡ್ತಾನೆ. ಅಕ್ಟೋಬರ್ ಹತ್ತಕ್ಕೆ ಗುರು ವೃಷಭದಲ್ಲಿ ವಕ್ರಗತನಾಗುತ್ತಾನೆ. ಶುಕ್ರನು ಅಕ್ಟೋಬರ್ ಹನ್ನೆರಡಕ್ಕೆ ವೃಶ್ಚಿಕವನ್ನು ಪ್ರವೇಶಿಸ್ತಾನೆ. ಶನಿ ಕುಂಭದಲ್ಲಿ ವಕ್ರಗತನಾಗುತ್ತಾನೆ. ರಾಹು ಮೀನದಲ್ಲಿ, ಕೇತು ಕನ್ಯಾದಲ್ಲಿ ಇರುತ್ತಾನೆ. ಎಲ್ಲ ಗ್ರಹಸ್ಥಿತಿಗಳನ್ನು ಅಧ್ಯಯನ ಮಾಡಿದ ನಂತರ ಕಾಲಪುರುಷನ ಮೊದಲ ರಾಶಿ ಮೇಷರಾಶಿಯ ಭವಿಷ್ಯ ಹೀಗೆ ಇರುತ್ತದೆ. ವೃತ್ತಿಪರರು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ ಮತ್ತು ಕೆಲಸದ ಪರಿಸ್ಥಿತಿಗಳಲ್ಲಿ ಸ್ವಲ್ಪ ಸುಧಾರಣೆ ಕಂಡುಬರಬಹುದು. ಮೇಷರಾಶಿಯವರು ಹೊಸ ಯೋಜನೆಯನ್ನು ತೆಗೆದುಕೊಳ್ಳಲು ಮತ್ತು ಅವುಗಳನ್ನು ವೇಗಕ್ಕೆ ತರಲು ಸಾಧ್ಯವಾಗಬಹುದು. ಸಹೋದ್ಯೋಗಿಗಳಿಂದ ಉತ್ತಮ ಬೆಂಬಲವೂ ಬರಬಹುದು ಮತ್ತು ನೀವು ಹಿರಿಯ ಸ್ಥಾನವನ್ನು ಹೊಂದು ಹೊಂದುವಿರಿ. ಅಂದರೆ ಏನಾದರೂ ಪ್ರಮೋಷನ್ ಅಲ್ಲ ಪ್ರಮೋಷನ್ಸ್ ಆಗೋ ಸ್ಟೇಜಲ್ಲಿದ್ದರೆ ಈಸಿ ಈಸಿಯಾಗಿ ಪ್ರಮೋಸ್ ಪ್ರಮೋಷನ್ಸು ಮೇಷರಾಶಿಯವರಿಗೆ ಆಗುತ್ತೆ ಅಂತ. ಮತ್ತು ನಿಮ್ಮ ಸೃಜನಾತ್ಮಕವಾಗಿ ನೀವು ಸೃ ಬಹಳ ಸ್ಕಿಲ್ಫುಲ್ಲಾಗಿ ಅಂದರೆ ಸೃಜನಾತ್ಮಕವಾಗಿ ಅತ್ಯುತ್ತಮವಾದುದನ್ನು ಮಾಡಲು ಸಾಧ್ಯವಾಗುತ್ತದೆ. ಎಲ್ಲ ಕಡೆಯಿಂದ ಉತ್ತಮವಾದ ಸಹಕ ಸಹಕಾರ ಬರುತ್ತದೆ.
ಸಹವರ್ತಿಗಳು ಅಂದರೆ ನಿಮ್ಮ ಕೊಲೀಗ್ಸು ನಿಮಗೆ ಬಹಳ ಸಹಾಯ ಮಾಡುತ್ತಾರೆ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ಅವರು ನಿಮಗೆ ಒಂದು ಒಂದು ರೀತಿಯಲ್ಲಿ ಹೆಲ್ಪ್ಫುಲ್ಲಾಗಿ ಇರ್ತಾರೆ. ಆರ್ಥಿಕ ಬಟ್ ಇನ್ನೊಂದು ವಿಷಯ ಜ್ಞಾಪಕದಲ್ಲಿ ಇಟ್ಕೊಳ್ರಿ ವೀಕ್ಷಕರೇ, ಆರ್ಥಿಕ ಲಾಭಗಳು ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ವೃಷಭ ಮೇಷರಾಶಿಯವರಿಗೆ ತಾತ್ಕಾಲಿಕವಾಗಿ ಬಹಳ ಸೀಮಿತವಾಗಿರುತ್ತದೆ. ಆರೋಗ್ಯವು ಚೆನ್ನ ಚೆನ್ನಾಗಿರ್ತದೆ, ಒಂದು ಪರವಾಗಿಲ್ಲ, ಒಂದು ಸಾಮಾನ್ಯವಾಗಿ ಇರ್ತದೆ. ಯಾಕಂದರೆ ಯಾವಾಗಲಾಗಲಿ ಮೇಷರಾಶಿಗೆ ಬುಧ ಬಂದು ಸ್ವಲ್ಪ ಅಶುಭ ಗ್ರಹ, ಅವನು ಇಲ್ಲಿ ಶುಕ್ರನ ಮನೆ ಪ್ರವೇಶಿಸಿದಾಗ ಸ್ವಲ್ಪ ಅವರಿಗೆ ಆರೋಗ್ಯ ಬಂದು ಸ್ವಲ್ಪ ಚೆನ್ನಾಗಿರಲ್ಲ. ಮ ಮತ್ತು ಇನ್ನೊಂದು ಸಾಂಸಾರಿಕ ಜೀವನಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಮನೆಯಲ್ಲಿ ಕೆಲವು ಏನಾದರೂ ಸ್ವಲ್ಪ ಕಾಂಪ್ಲಿಮೆ ಕಾಂಪ್ಲಿಮೇಷನ್ ಅಂದರೆ ಏನಾದರೂ ಸ್ವಲ್ಪ ಮನಸ್ಥಿತಿಗಳು ಬೇರೆ ಬೇರೆಯವ್ರ ಯಾರವು ಮನಸ್ಥಿತಿಗಳು ಸರಿಯಿಲ್ಲ ಅಂತಂದರೆ ಸ್ವಲ್ಪ ಎಲ್ಲರೂ ಸ್ವಲ್ಪ ಸಮಾಧಾನವಾಗಿ ಎಲ್ಲದೂ ನಡ್ಕೊಂಡು ಹೋಗ್ತತೆ. ಮತ್ತು ನೀವು ಪೀತ್ ಪ್ರೀತಿ ಪಾತ್ರರ ಜೊತೆ ಸ್ವಲ್ಪ ಸಮಯ ಕಳೆಯಲು ಸಾಧ್ಯವಾಗುತ್ತದೆ. ಯುವಕರು ವಿಚಲನಗಳಿಂದ ದೂರವಿದ್ದರೆ ಉತ್ತಮ ಸಾಧನೆ ಮಾಡಬಹುದು. ಅಂದರೆ ಇವಾಗ ಯುವಕರು ಸ್ವಲ್ಪ ಕೆಟ್ಟ ಫ್ರೆಂಡ್ಸಿಂದ ದೂರ ಇದ್ದರೆ ನೀವು ಉತ್ತಮವಾಗಿ ಈ ತಿಂಗಳಲ್ಲಿ ಸಾಧನೆಗಳನ್ನು ಮಾಡಬಹುದು. ನಿಮ್ಮಲ್ಲಿ ಬೌದ್ಧಿಕ ಅನ್ವೇಷಣೆಯಲ್ಲಿ ಆಸಕ್ತಿ ಉಳ್ಳವರು ಅದರಲ್ಲಿಯೇ ಹೆಚ್ಚಿನ ಸಮಯವನ್ನು ಕಳೆಯುವ ಸಾಧ್ಯತೆ ಇದೆ. ಮತ್ತು ಉನ್ನತ ಶಿಕ್ಷಣ ಪಡೆಯುತ್ತಿರುವವರು ನಿರಂತರ ಪ್ರಯತ್ನಗಳನ್ನು ಮಾಡಬೇಕು, ಅರ್ಧಕ್ಕೆ ಕೈ ಬಿಡಬಾರ್ದು. ಮತ್ತು ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರಿಗೆ ಭವಿಷ್ಯ ಅಕ್ಟೋಬರ್ ತಿಂಗಳ ಭವಿಷ್ಯ ಈ ರೀತಿ ಇರುತ್ತದೆ. ನಿಗದಿತ ಗುರಿಗಳನ್ನು ಸಾಧಿಸಲು ವೃತ್ತಿಪರರು ಪೂರ್ವ ನಿರೋಧಕ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ನಿಮ್ಮ ಗಮನ ಅಗತ್ಯವಿರುವ ದೇಶೀಯ ವಿಷಯಗಳ ಮೇಲೆ ಇರಬೇಕು. ಮತ್ತು ಮೇಷರಾಶಿಯ ಭರಣಿ ನಕ್ಷತ್ರದವರಿಗೆ ಅಕ್ಟೋಬರ್ ತಿಂಗಳ ಭವಿಷ್ಯ ಈ ರೀತಿ ಇರುತ್ತದೆ. ವೃತ್ತಿಪರರಿಗೆ ಪ್ರಗತಿಯಾಗಬಹುದು. ನಿಮ್ಮ ನಿಮ್ಮ ಸಹೋದ್ಯೋಗಿಗಳಿಂದ ಬೆಳೆದ ಸಮಸ್ಯೆಗಳನ್ನು ಸರಿಹೊಂದಲು ನೀವು ಜಾಗರೂಕರಾಗಿರ್ಬೇಕಂದ್ರೆ ಸಹೋದ್ಯೋಗಿಗಳು ಏನಾದರೂ ಸ್ವಲ್ಪ ಆಫೀಸಲ್ಲಿ ಸ್ವಲ್ಪ ತೊಂದರೆ ಕೊಡ್ಬೋದು, ಸ್ವಲ್ಪ ತಾಳ್ಮೆ ವಹಿಸಿದ್ರೆ ಅದು ಹಂಗೆ ಜಾರ್ಕೊಂಡು ಹೋಗ್ಬಿಡ್ತತೆ. ಮತ್ತು ಕೃತಿಕಾ ನಕ್ಷತ್ರ ಒಂದನೇ ಪಾದದವರು, ಮೇಷರಾಶಿನಲ್ಲಿ ಕೃತಿಕಾ ನಕ್ಷತ್ರ ಒಂದನೇ ಪಾದ ಬೀಳ್ತತೆ. ಮೇಷರಾಶಿ ಕೃತಿಕಾ ನಕ್ಷತ್ರ ಒಂದನೇ ಪಾದದವರಿಗೆ ಭವಿಷ್ಯ ಈ ರೀತಿ ಇರುತ್ತದೆ. ಅಕ್ಟೋಬರ್ ತಿಂಗಳ ಭವಿಷ್ಯ ವೃತ್ತಿರಂಗದಲ್ಲಿ ಉತ್ತಮ ಪ್ರಗತಿಗಳು ಇರುತ್ತದೆ, ಸೀಮಿತ ಆರ್ಥಿಕ ಪ್ರಗತಿಗಳು ಇರುತ್ತದೆ. ಮತ್ತು ವಂಚನೆಯ ಬಗ್ಗೆ ಎಚ್ಚರಿಕೆಯಿಂದಿರಿ. ಈಗ ಇಲ್ಲೋಡ್ರಿ ವೀಕ್ಷಕರೇ, ವಂಚನೆ ಅಂತಂದರೆ ಅವ್ರು ಯಾರು ಬೇರೆಯವ್ರು ಬಂದು ಮಾಡಲ್ಲ, ನಮಗೆ ನಂಬಿರೋರೆ ನಮಗೆ ವಂಚನೆ ಮಾಡೋದು. ಈ ದುಡ್ಡುಗಳ್ನ ಯಾರಿಗೂ ಕೊಡೋಕೆ ಹೋಗ್ಬೇಡ್ರಿ, ಜಾತಕ ನೋಡೋದೇ ಬೇಡ, ಕೊಟ್ಟು ದುಡ್ಡು ವಾಪಸ್ ಬರೋಲ್ಲ. ಸೊ ನೀವು ವಂಚನೆಯಿಂದ ಸ್ವಲ್ಪ ಜಾಗೃತ ಜಾಗರೂಕರಾಗಿರಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳ್ತಿದ್ದೀನಿ. ಇಲ್ಲ, ನೀವು ಜಾಗರೂಕರಾಗಿಲ್ಲ ಅಂತಂದರೆ ನಿಮ್ಮ ಸಂಪನ್ಮೂಲಗಳನ್ನು ಅದು ಖಾಲಿ ಮಾಡಬಹುದು. ಇದು ಮೇಷರಾಶಿಯವರ ಭವಿಷ್ಯ ಆಗಿರ್ತದೆ. ಸೊ ಇಷ್ಟು ಹೇಳ್ತಾ ನನ್ನ ಈ ಒಂದು ಪುಟ್ಟ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು.